ದಾಳಿಂಬೆ ಕುಡಿ ಮೊಸರು ಬಜ್ಜಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ತಂಪನ್ನು ಮಾಡುತ್ತೆ, ಉಷ್ಣ ಕಡಿಮೆ ಮಾಡುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದು ದಾಳಿಂಬೆ ಕುಡಿ ಕೆಂಪಗಿರುವಂಥದ್ದನ್ನು ಕಿತ್ತಿಟ್ಕೊಂಡಿದ್ದೆ. ತಕ್ಷಣ ಮಾಡಲಿಲ್ಲ, ಸ್ವಲ್ಪ ಬಾಡಿದೆ ಅಷ್ಟೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿಯೋಣ. ಇದು ರಕ್ತಭೇದಿ ಆಗೋರು ಕೂಡ ಇದನ್ನು ಔಷಧಿಯಾಗಿ ತುಪ್ಪದಲ್ಲಿ ಹುರಿದು ಕೊಡ್ತಾರೆ ಅಂತ ಹೇಳ್ತಾರೆ. ಇದು ಮೊಸರು ಬಜ್ಜಿ ಮಾಡಿ ಅವಾಗ ಅವಾಗಲೇ ತಿಂದರೆ ತಂಪಂತೂ ಆಗುತ್ತೆ, ಇದ್ರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಹುರಿದಿದ್ದಾಗಿದೆ. ಎಳೆ ಕುಡಿ ಮಾತ್ರ ಹಾಕ್ಕೋಬೇಕು, ದಪ್ಪ ಬಲ್ತಿದ್ದು ಹಾಕ್ಕೋಬಾರ್ದು. ನೋಡಿ, ಈಗ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹುರಿದಿರೋ ದಾಳಿಂಬೆ ಕುಡಿ, ತೆಂಗಿನ ತುರಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಉಪ್ಪು, ಇದಿಷ್ಟು ರುಬ್ಕೊಳ್ಳೋಣ. ನೀರು ಹಾಕ್ಕೊಳ್ದೇ ಇಷ್ಟು ನುಣ್ಣಗೆ ಮಾಡೋಕ್ಕಾಯಿತು. ಈಗ ಇದಕ್ಕೆ ಮೊಸರನ್ನ ಹಾಕ್ಕೊಳ್ಳೋಣ. ಹಾಗೆ ರುಬ್ಬಕ್ಕಾಗದೇ ಇದ್ದರೆ ನೂರು ನೀರು ಹಾಕ್ಕೊಂಡು ಕೂಡ ರುಬ್ಬಬಹುದು, ಕುಡಿಯೋ ನೀರು ಹಾಕ್ಕೊಂಡು. ಇದಾಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮೊದಲು ತುತ್ತಿಗೆ ತಿನ್ನೋದು ತುಂಬ ಒಳ್ಳೆಯದು. ಇದನ್ನು ಇಂಥದ್ದು ಯಾವುದಾದ್ರೂ ಅಷ್ಟೇ ಮೊದಲು ತುತ್ತಿಗೆ ತಿನ್ನಬೇಕು.